Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಯೂನಿವರ್ಸಿಟಿ, ಕುವೆಂಪು ಯೂನಿವರ್ಸಿಟಿಗಳ ಬಗ್ಗೆ ನಾನು ಬಹಳ ಕಳೆದ ನಲವತ್ತೈದು ದಿನದಿಂದ ನಿರಂತರವಾದಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಏನಂದ್ರೆ, ರಾಜ್ಯದಲ್ಲಿ ಒಟ್ಟು ನಲವತ್ತೊಂದು ಯೂನಿವರ್ಸಿಟೀಸ್ ಇದೆ. ರಾಜ್ಯದಲ್ಲಿ ಪ್ರೈವೇಟ್ ಯೂನಿವರ್ಸಿಟೀಸು ಇಪ್ಪತ್ತೇಳಿದೆ, ಡೀಮ್ಡ್ ಯೂನಿವರ್ಸಿಟೀಸು ಹನ್ನೊಂದಿದೆ, ಸೆಂಟ್ರಲ್ ಯೂನಿವರ್ಸಿಟಿ ಒಂದಿದೆ, ನ್ಯಾಷನಲ್ ಇನ್ಸ್ಟಿಟ್ಯೂಷನ್ಸ್ ಇನ್ಸ್ಟಿಟ್ಯೂಷನ್ಸ್ ಇಂಪಾರ್ಟೆನ್ಸ್ ಅಂತ ಇರುತ್ತಲ್ಲ, Indian Institute of Science, Indian Institute of Information Technology, ಈ ತರದ್ದು ಒಟ್ಟು ಒಂಬತ್ತಿದೆ. ಆದ್ರೆ ನಾವು ಕುವೆಂಪು ಯೂನಿವರ್ಸಿಟಿ ಕುವೆಂಪು ಅವರ ಹೆಸರಲ್ಲಿ ಪ್ರಾರಂಭ ಮಾಡಿದಾಗ ಪ್ರತಿಷ್ಠಿತವಾದಂತಹ ಈ ಯೂನಿವರ್ಸಿಟಿ ನಾಲ್ಕು ಜಿಲ್ಲೆಗಳಿಗೆ ಇತ್ತು ಮುಂಚೆ. ಅದು ತದನಂತರ ಈಗ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಗೆ ಸೀಮಿತವಾಗಿ ಯೂನಿವರ್ಸಿಟಿ ಈಗ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ನಾಲ್ಕು ತಿಂಗಳು ಇಡೀ ರಾಜ್ಯದಲ್ಲಿ ಯಾವ್ದಾದ್ರು ಯೂನಿವರ್ಸಿಟಿ ಅತ್ಯಂತ ಹಿಂದೆ ಇದೆ ಅಂದ್ರೆ ಅತ್ಯಂತ ಹಿಂದೆ ಇದೆ ಅಂದ್ರೆ ಕುವೆಂಪು ಯೂನಿವರ್ಸಿಟಿ. ಯಾಕೆ ಆರಂಭ ಆಗಿಲ್ಲ? ಕಾಲೇಜ್ಗಳು ಫಸ್ಟ್ ಇಯರ್ ಇನ್ನೂ ಆರಂಭ ಆಗಿಲ್ಲ ಸರ್. ಬೇರೆ ಯೂನಿವರ್ಸಿಟಿಗಳೆಲ್ಲ ಶುರು ಆಯ್ತು. ಅದೊಂದೇ ಅಲ್ಲ, ಪೋಸ್ಟ್ ಗ್ರಾಜುಯೇಷನ್ ಸ್ನಾತಕೋತ್ತರ ಕೋರ್ಸ್ಗಳಿಗೆ ಈಗಾಗಲೇ ಕಾಲ್ ಫಾರ್ ಮಾಡಿದ್ದಾರೆ. ನಮ್ಮಲ್ಲಿ ಇನ್ನೂ ಡಿಗ್ರಿ ಸರ್ಟಿಫಿಕೇಟ್ ಕೊಟ್ಟಿಲ್ಲ, ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಕೊಟ್ಟಿಲ್ಲ, ಅವ್ರು ಅಪ್ಲೈನೇ ಮಾಡಕ್ಕಾಗಿಲ್ಲ ನಮ್ಮ ಕುವೆಂಪು ಯೂನಿವರ್ಸಿಟಿಯ ಮಕ್ಕಳು. ಇಡೀ ರಾಜ್ಯದಲ್ಲಿ ಇವತ್ತು ಕುವೆಂಪು ಯೂನಿವರ್ಸಿಟಿ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ, ಆಗಸ್ಟ್ ಇವತ್ತು ಇಪ್ಪತ್ತೇಳನೇ ತಾರೀಕು, ಇನ್ನು ಫಸ್ಟ್ ಇಯರ್ ಅಡ್ಮಿಷನ್ ಇಪ್ಪತ್ತೆರಡು ಕಾಲೇಜ್ಗಳಲ್ಲಿ ಇಪ್ಪತ್ತೆರಡು ಕಾಲೇಜ್ಗಳಲ್ಲಿ ಇನ್ನು ಓಪನ್ ಆಗಿಲ್ಲ. ಅವ್ರು ತಗೊಳೋದ ಬೇಡ, ಮ್ಯಾನೇಜ್ಮೆಂಟ್ ಸೀಟ್ ತಗೊಳೋದ ಬೇಡ. ಅವರು ಯಾ ಮಕ್ಳಿಗೆಲ್ಲ ಹೆದರಿಕೆ, ಈ ಕಾಲೇಜಿಗೆ ನಾಳೆ ಅಫಿಲಿಯೇಷನ್ ಸಿಗ್ಲಿಲ್ಲ ಅಂದ್ರೆ ನಮ್ ನಮ್ದೆಲ್ಲಿ ಫ್ಯೂಚರ್, ಬೇರೆ ಕಡೆ ಹೋಗ್ತಾ ಇದಾರೆ. ಇಪ್ಪತ್ತೆರಡು ಕಾಲೇಜವರು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಎಷ್ಟು ಲೇಟ್ ಇದೀವಿ ಅಂದ್ರೆ, ಇಲ್ಲ ಕೇವಲ ಎರಡೂವರೆ ಮೂರ್ ತಿಂಗಳಲ್ಲಿ ಇವರ ಸೆಮ್ಮೆ ಮುಗಿಸ್ಬೇಕೀಗ. ಲಾಸ್ಟ್ ಸಬ್ಜೆಕ್ಟ್ ಓದಕ್ಕೆ ಆಗಲ್ಲ ಈ ಮಕ್ಕಳು. ಆ ಸ್ಥಿತಿಲಿ ಕುವೆಂಪು ಯೂನಿವರ್ಸಿಟಿಯ ಮಕ್ಕಳಿಗೆ ಸಮಸ್ಯೆ ಮಾಡ್ತಾ ಇರೋಂಥದ್ದು. ಅಲ್ಲಿ ಇವತ್ತು ನಮ್ಮ ನಾನು ಫಸ್ಟ್ ಕಳೆದ ನಲವತ್ತೈದು ದಿನದ ಹಿಂದೆ ಯೂನಿವರ್ಸಿಟಿಗೆ ಹೋಗಿ ಏನ್ ಸಮಸ್ಯೆ, U U C M S ಯಾರು ನೋಡ್ತಾ ಇರೋದು, ನೋಡಲ್ ಆಫೀಸರ್, ಅವರಿಗೂ ಕೂಡ ಮಾತಾಡ್ತೀನಿ. ಮಾತಾಡಾದ್ಮೇಲೆ ಇಲ್ಲ ಸರ್ ಅದು ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಅಲ್ಲಿಗೆ ಹೋದೆ ನಾನು. ಅಲ್ಲಿಗೆ ಹೋದ್ರೆ ಆ ಡೆಪ್ಯೂಟಿ ಸೆಕ್ರೆಟರಿ ಆಫೀಸಲ್ಲಿ ಕೇಸ್ ವರ್ಕರ್ ಇವರೆಲ್ಲ ಇವ್ರು ಫೋನ್ ಮಾಡಿ, ಸರ್ ನಮ್ ಕಾಲೇಜಿಂದ ಇನ್ನೂ ಓಪನ್ ಆಗಿಲ್ಲ, ನಾವು ಅಡ್ಮಿಷನ್ ಮಾಡ್ಕೊಳಂಗಿಲ್ಲ, ಈ ಮುಂಚೆ ನಾವು ಅಡ್ಮಿಷನ್ ತರ ಮಾಡ್ಕೊಳಂಗಿಲ್ಲ, ಈಗ ಪೂರ್ತಿ ಪೋರ್ಟಲ್ ಅಲ್ಲೇ ಅಡ್ಮಿಷನ್ ಆಗ್ಬೇಕು, ಅಡ್ಮಿಷನ್ ಪೋರ್ಟಲ್ ಓಪನ್ ಆಗಿಲ್ಲ ಅಂದ್ರೆ ತಗೊಳಕ್ಕಾಗಲ್ಲ ಒಬ್ಬ ಕಾಲೇಜವರು. ಅವ್ರು ಹೇಳ್ತಾರೆ ನೀವು ಬಂದು ಕಂಡಿಲ್ಲಲ್ಲ ಅಂತ.
ಕಾಲೇಜಿನ ಮ್ಯಾನೇಜ್ಮೆಂಟ್ಗೆ ಅಲ್ಲಿನ ಕೇಸ್ ವರ್ಕರ್, ಅಲ್ಲಿನ ಯಾರು ಈ ಫೈಲ್ಗಳನ್ನು ನೋಡ್ತಾರೆ, ನೀವು ಬಂದು ಕಂಡಿಲ್ಲ ಅಂತ ಏನ್ ಮಾಡಕ್ ಹೊರಟಿದ್ದಾರೆ ಈ ಸರ್ಕಾರ ಅಂತ. ಒಂದು ಡಿಸೆಂಟ್ರಲೈಸೇಷನ್ ಮಾಡ್ಬೇಕು, ಯೂನಿವರ್ಸಿಟಿಗೆ ಅಧಿಕಾರ ಕೊಡ್ಬೇಕು ಅಂತಾನೆ ಯೂನಿವರ್ಸಿಟಿಗಳನ್ನ ಮಾಡಿದಂಥದ್ದು. ಅದನ್ನು ತಗೊಂಡು ಆ ಹಕ್ಕನ್ನು ಯೂನಿವರ್ಸಿಟಿಯಿಂದ ಕಿತ್ಕೊಂಡ್ರು. ಹಕ್ಕನ್ನ ಕಿತ್ಕೊಂಡಾದ್ಮೇಲೆ ಈಗ ಮಕ್ಕಳು ಫ್ಯೂಚರ್ ಅಲ್ಲಿ ಇವರು ಹಠ ಹಿಡಿತಾ ಇದ್ದಾರೆ. ಮಾತು ಹೇಳಿದ್ರೆ U V C M S ಹಿಂದಿನ ಗೌರ್ಮೆಂಟ್ ಮಾಡಿದ್ದು ಅಂತ. ಏನು ರೀ ಸ್ವಾಮಿ, ಯಾವ ಯುಗದಲ್ಲಿದ್ದೀವಿ? ನಮ್ಮ ಇಡೀ ಕರ್ನಾಟಕ ನಮ್ಮ ಒಟ್ಟು ಡಿಜಿಟಲೈಸೇಷನ್ ಬಗ್ಗೆ ಎಂತ ಅದ್ಭುತವಾದಂತಹ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಅಲ್ಲಿ ನಮ್ದು ಟೆಕ್ ಪಾರ್ಕ್ ಇರುವಂತ, ಅತಿ ಹೆಚ್ಚು ಟೆಕ್ ಪಾರ್ಕ್ ಇರುವಂತದ್ದು ನಮ್ಮ ರಾಜ್ಯದಲ್ಲಿ, ನಮ್ಮ ಬೆಂಗಳೂರಲ್ಲಿ. ಸಾಫ್ಟ್ವೇರ್ ಅನ್ನ ಸರಿ ಮಾಡಕ್ಕಾಗಿಲ್ಲ ಅಂದ್ರೆ ನೀವ್ ಏನಕ್ಕಿದ್ದೀರಾ? ಹದಿನಾರು ಹದಿನೇಳು ತಿಂಗಳಾಯ್ತು ಒಂದು ಯೂನಿವರ್ಸಿಟಿ ಈ ತರದ್ದು. ನಾಳೆ ಯಾರು ಕುವೆಂಪು ಯೂನಿವರ್ಸಿಟಿಗೆ ಯಾವ ಮಕ್ಕಳು ಬರಲ್ಲ, ಪದವಿ ಕಾಲೇಜಿಗೂ ಬರಲ್ಲ, ಪೋಸ್ಟ್ ಗ್ರಾಜುಯೇಷನ್ಗೂ ಬರಲ್ಲ. ಆ ಸ್ಥಿತಿಲಿ ಯೂನಿವರ್ಸಿಟಿನ ತಗೊಂಡೋಗ್ತಾ ಇರೋಂತ ನಮ್ಮ ರಾಜ್ಯ ಸರ್ಕಾರ ನಿಜವಾಗ್ಲೂ ನಾಳೆ ದಿವಸ ಈ ಎಲ್ಲ ಮಕ್ಕಳು ನಿಮಗೆ ಶಾಪ ಹಾಕ್ತಾರೆ. ಆದಷ್ಟು ಬೇಗ ನಾನು ಇದನ್ನ ಹೇಳ್ಬಾರ್ದು ಹೇಳ್ಬಾರ್ದು ಇದನ್ನ ಹಂಗೆ ಸರಿ ಮಾಡ್ಬೇಕು ಅಂತ ಅಲ್ಲಿನ ಅಧಿಕಾರಿಗಳು, ನಮ್ಮ ಸಚಿವರು ಒಬ್ಬರ ಮೇಲೆ ಒಬ್ರಿಗೆ ಹಾಕ್ತಾರೆ. ಇಲ್ಲಿ ನಮ್ಮ ಯೂನಿವರ್ಸಿಟಿಲಿ ಹೊಸದಾಗಿ ಬಂದಿರುವಂತ ರಿಜಿಸ್ಟ್ರಾರ್, ಹೊಸದಾಗಿ ಬಂದಿರುವಂತ ನಮ್ಮ ವೈಸ್ ಚಾನ್ಸಲರ್, ವೈಸ್ ಚಾನ್ಸಲರ್ ಬರೋಕ್ ಪುರ್ಸೊತ್ತಿಲ್ಲ, ಆಗ್ಲೇ ಫಾರಿನ್ ಟೂರು ಕೂರ್ಬೇಕಲ್ಲ, ಬಂದು ಕೂತಿದ್ದಾರೆ. ಬಂದು ಕೂತಾದ್ಮೇಲೆ ವೈಸ್ ಚಾನ್ಸಲರ್ ಕೂರ್ಬೇಕು, ಏನೇನ್ ಆಗ್ತಾ ಇದೆ, ಏನೇನ್ ಸಮಸ್ಯೆ ಆಗ್ತಿದೆ, ಅಕಾಡೆಮಿಕ್ ಶುರು ಆಗ್ತಾ ಇದೆ, ನಾವು ಲೇಟ್ ಇದ್ದೀವಿ, ಇಡೀ ಜಗತ್ ಜಾಹೀರ ಇದೆ. ಕುವೆಂಪು ಯೂನಿವರ್ಸಿಟಿ, ನೀವು ಯಾವುದೇ ಯೂನಿವರ್ಸಿಟಿ, ನಾ ಹೇಳ್ತಲ್ಲ ಅಷ್ಟು ನಲವತ್ತೊಂದು ಯೂನಿವರ್ಸಿಟಿಲಿ ಹಿಂದೆ ಇರುವಂತದ್ದು ಯಾವ್ದಾದ್ರು ಯೂನಿವರ್ಸಿಟಿ ಅಂದ್ರೆ ಕುವೆಂಪು ಯೂನಿವರ್ಸಿಟಿ ಇವತ್ತು. ಇದ್ರ ಜೊತೆಗೆ ಪಾಠ ಮಾಡಿಸ್ಕೊಂತೀರ ಗೆಸ್ಟ್ ಲೆಕ್ಚರರ್ಸ್ ಅಂತ, ಸಂಬಳ ಕೊಟ್ಟಿಲ್ಲ ಐದು ತಿಂಗಳಿಂದ, ಮನೆ ನಡೆಯೋದಂಗೆ, ಅವ್ರ ಮನೆ ನಡೆಯೋದಂಗೆ. ಹೋಗ್ಲಿ, ನಾವು ವ್ಯಾಲ್ಯೂಯೇಷನ್ಗೆ ಹೋಗ್ತಾರೆ, ವ್ಯಾಲ್ಯೂಯೇಷನ್ಗೆ ಹೋಗಿರುವಂತ ದುಡ್ಡು ಕೊಡ್ಬೇಕಲ್ಲ ಇವರು, ಇನ್ನೂ ಕೊಟ್ಟಿಲ್ಲ. ಅಧ್ಯಾಪಕರಿಗೆ ಕೊಡ್ಬೇಕಾಗಿರೋಂಥದ್ದು, ವ್ಯಾಲ್ಯೂಯೇಷನ್ ಕೊಡ್ಬೇಕಾಗಿರೋಂಥ ದುಡ್ಡನ್ನು ಕೊಟ್ಟಿಲ್ಲ. ಹಿಂಗೆ ಅತಿಥಿ ಅತಿಥಿ ಉಪನ್ಯಾಸಕರನ್ನ ಹದಿನೈದು ಹದಿನೈದು ಇಪ್ಪತ್ತು ವರ್ಷದಿಂದ ಪಾಪ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಬೆಳಿಗ್ಗೆ ಕರೀತಾರೆ ಯೂನಿವರ್ಸಿಟಿಗೆ, ಸಾಯಂಕಾಲ ತನಕ ಅವ್ರ ಹತ್ರ ಅವಮಾನಗಳನ್ನ ಮಾಡ್ತಾರೆ. ಅತಿ ಹೆಚ್ಚು ಇರುವಂತ ಅತಿಥಿ ಉಪನ್ಯಾಸಕರೇ ಜಾಸ್ತಿ ಇರುವಂತದ್ದು ಪರ್ಮನೆಂಟ್ ಲೆಕ್ಚರರ್ಸ್ ಗಿಂತ. ಅವರೇ ನಡೆಸ್ತಾ ಇರೋದು ನಮ್ಮ ಕಾಲೇಜುಗಳನ್ನ, ಗೌರ್ಮೆಂಟ್ ಕಾಲೇಜು ಮತ್ತೆ ಕಾಲೇಜು ಮತ್ತೆ ಯೂನಿವರ್ಸಿಟಿ ಕಾಲೇಜು. ಹಾಗಾಗಿ ಇದ್ರ ಬಗ್ಗೆನೂ ಸರ್ಕಾರ ಆದಷ್ಟು ಬೇಗ ಇದಕ್ಕೆ ಸೂಕ್ತವಾದಂತ ನಿರ್ಧಾರ. ನಾನು ನೋಡ್ತಾನೆ ಇದ್ದೀನಿ, ಕಂಪ್ಯೂಟರ್ ಹೋಗಿ ನೋಡ್ತೀನಿ, ಏನೋ ಯಾರೋ ಒಂದು ಅಪ್ರೂವಲ್ ಅವ್ರು ಬರಲ್ಲ ಇವತ್ತು.
ಅವ್ರು ಬರಲ್ಲ, ಅವ್ರು ಇನ್ನೊಂದು ವಾರ ಬಿಟ್ಟು ಬರ್ತೀನಿ ಅಂತಾರೆ. ಈ ತರದ್ದು ಮಕ್ಕಳ ಭವಿಷ್ಯದ ಬಗ್ಗೆ ಇವರಿಗೆ ಆಟ ಆಡ್ತಾ ಇದ್ದಾರೆ ಅಂದ್ರೆ, ಇವ್ರು ಏನಾದ್ರೂ ಒಂದು ಸರಿಯಾದಂತಹ ಸೂಕ್ತವಾದಂತಹ ನಿರ್ಧಾರ ತಗೊಳ್ಳಿಲ್ಲ ಅಂದ್ರೆ ಕುವೆಂಪು ಯೂನಿವರ್ಸಿಟಿಗೆ ಬರುವಂತ ಮಕ್ಕಳು ಮುಂದಿನ ದಿನದಲ್ಲಿ ಬರಲ್ಲ. ಆ ಮಟ್ಟಕ್ಕೆ ಹೋಗುವಂತದ್ದು ಆಗುತ್ತೆ. ದಯಮಾಡಿ ನಮ್ಮ ಕುವೆಂಪು ಯೂನಿವರ್ಸಿಟಿಯ ಅಧಿಕಾರಿಗಳು ಕೂಡ ಹಾಗೂ ಅಲ್ಲಿಯ ನಮ್ಮ ಕಾಲೇಜೇಟ್ ಆಫ್ ಎಜುಕೇಶನ್, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಹೈಯರ್ ಎಜುಕೇಶನ್, ಅಲ್ಲಿನ ಡೆಪ್ಟಿ ಸೆಕ್ರೆಟರಿ ಹೈಯರ್ ಎಜುಕೇಶನ್, ಇವರೆಲ್ಲರೂ ಇಮಿಡಿಯೇಟ್ ಆಗಿ ಆಕ್ಟ್ ಮಾಡ್ಲಿಲ್ಲ ಅಂದ್ರೆ ನಾವು ತುಂಬಾ ತೊಂದರೆಗೆ ಸಿಕ್ಕಾಕೊಂತೀವಿ. ಕುವೆಂಪು ಯೂನಿವರ್ಸಿಟಿ ಅಷ್ಟು ಎಂಬತ್ನಾಲ್ಕು ಕಾಲೇಜಿನ ಮಕ್ಕಳಿಗೆ ತೊಂದರೆ ಆಗುತ್ತೆ. ಪೋಷಕರು ಈಗಾಗಲೇ ಒದ್ದಾಡ್ತಾ ಇದ್ದಾರೆ ತಮ್ಮ ತಮ್ಮ ಮಕ್ಕಳ ಭವಿಷ್ಯ ಏನು ಅಂತ. ಹಾಗಾಗಿ ಸೂಕ್ತವಾದಂತ ಆ, ನಿರ್ಧಾರವನ್ನು ತಗೋಬೇಕು ಅಂತ ಕೇಳ್ಕೊಂತೀವಿ.